Hello everyone, welcome back to my channel. So ಭಾನುವಾರ ಬಂದರೆ ಸಾಕು, ಏನಾದರೂ ಒಂದು ನಾನ್ ವೆಜ್ಜಲ್ಲಿ ವೆರೈಟಿ ಮಾಡಬೇಕು ಅಂತ ಕಾಯ್ತಾ ಇರ್ತೀವಿ. ಸೊ ಅದರಲ್ಲೂ ನಾಟಿ ಕೋಳಿ ಸಾರು ಅಂದರೆ ಯಾರಿಗಾದರೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಸೊ ನಾನು ತೋರಿಸುವಂಥ ಒಂದು ನಾಟಿ ಕೋಳಿ ಸಾರನ್ನು ನೀವು ಮಾಡಿ ನೋಡಲೇಬೇಕು, ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ಹಾಗಾದರೆ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಕುಕ್ಕರಲ್ಲಿ ದೊಡ್ಡ ಕುಕ್ಕರ್ ತಗೊಂಡಿದ್ದೀನಿ. ಅದರಲ್ಲಿ ಆಯಿಲ್ ಹಾಕಿ ಒಂದು ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿಯನ್ನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಸೊ ಈ ಮೆಥಡಲ್ಲಿ ಕರೆಕ್ಟಾಗಿ ನೀವು ನಾಟಿ ಕೋಳಿ ಸಾರು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಈಗ ನಾನು ತೊ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನನ್ನು ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಸೊ ಈಗ ಅದನ್ನು ನೀಟಾಗಿ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾವು ಕೈ ಆಡಿಸ್ಬೇಕಾಗುತ್ತೆ, ಅಂದರೆ ಫ್ರೈ ಮಾಡಬೇಕಾಗುತ್ತೆ. ನೀಟಾಗಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ ಇದು ನಾಟಿ ಕೋಳಿ ಸಾರು. ಸೊ ಈ ಥರ ನೀವು ಫ್ರೈ ಮಾಡೋದ್ರಿಂದ ತುಂಬ ಪೀಸ್ ಕೂಡ ಅಷ್ಟೇ ತುಂಬ ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ, ಮತ್ತು ಮತ್ತು ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ, ವಿತೌಟ್ ಮಿಸ್ ಮಾಡ್ದೇನೆ. ಹಾಗೆ ಒಂದು ಸೈಡು ಒಂದೆರಡು ಟೊಮೆಟೊನ ನಾನು ಬಾಯ್ಲ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ಮಸಾಲೆಗೆ. ಈಗ ಅದು ಚಿಕನ್ ಫ್ರೈ ಆಗ್ತಾ ಇರೋ ತನಕ ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ನಾನು ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಉದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿ ಹಸಿ ಮಸಾಲೆಗೆ ಇದು ಫ್ರೈ ಮಾಡೋದಕ್ಕೆ ಈ ಕಡೆ ಇಟ್ಟಿರೋದು. ಅದರಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ಪೈಸಸ್ ಚಕ್ಕೆ ಮತ್ತು ಲವಂಗನ ಇಟ್ಕೊಂಡಿದ್ದೀನಿ. ಎರಡು ಪೀಸ್ ಚಕ್ಕೆ ಹಾಗೆ ಒಂದು ನಾಲ್ಕು ಲವಂಗನ ಇಟ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಒಂದು ಸ್ವಲ್ಪ ಹಸಿರು ಮೆಣಸು ಹಾಗೆ ಬ್ಯಾಡಗಿ ಮೆಣಸು. ಮತ್ತು ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಮಸಾಲೆನ ನಾನು ಎಲ್ಲನೂ ಒಟ್ಟಿಗೆ ತಗೊಂಡು ಫ್ರೈ ಮಾಡ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೆ ಹಸಿರು ಮೆಣಸು ಮತ್ತು ಬ್ಯಾಡಗಿ ಮೆಣಸು ಜೊತೆಗೆ ಒಂದೂವರೆ ಸ್ಪ ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಟ್ಟಿಗೆ ನಾನು ಫ್ರೈ ಮಾಡ್ಕೊಳ್ತೀನಿ. ಒಂದಾದಮೇಲೆ ಒಂದು ಫ್ರೈ ಮಾಡೋ ನೆಸೆಸಿಟಿ ಏನಿಲ್ಲ. ಈ ಥರ ಫ್ರೈ ಮಾಡೋದ್ರಿಂದ ಎಲ್ಲನೂ ಒಟ್ಟಿಗೆ ಫ್ರೈ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಖಾರಕ್ಕೆ ಖಾರ ಇನ್ನೂ ಜಾಸ್ತಿ ಲೈಕ್ ಮಾಡ್ತೀರಾ ಅಂತ ಆದರೆ ಇಲ್ಲಿ ಹಸಿಮೆಣಸು ಮತ್ತು ಬ್ಯಾಡಗಿ ಮೆಣಸನ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ನಾನಿಲ್ಲಿ ಎರಡನ್ನು ಒಂದು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಅದು ಆರಿದ ಮೇಲೆ, ಮಸಾಲೆ ಆರಿದ ಮೇಲೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ.
ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಮಸಾಲೆ. ಈಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಜೊತೆಗೆ ನಾನು ಬೇಯಿಸಿ ಇಟ್ಕೊಂಡಿರುವಂತಹ ಎರಡು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಟೊಮೆಟೊ ಹಾಕೋದ್ರಿಂದ ಯಾವುದೇ ನಾವು ಹುಣಸೆ ಹುಳಿ ಏನು ಹಾಕಬೇಕು ಅಂತ ಇಲ್ಲ. ಹಾಗೆ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಹಾಕೊಂಡಾದಮೇಲೆ ನಾವು ನೀಟಾಗಿ ಅದನ್ನು ಚೆನ್ನಾಗಿ ಕೈಯಾಡಿಸಬೇಕು, ಫ್ರೈ ಮಾಡಬೇಕು. ಎಷ್ಟು ಅಂತ ಹೇಳಿದರೆ ಒಂದು ಸ್ವಲ್ಪನೂ ನೀರು ಆ್ಯಡ್ ಮಾಡ್ತೇನೆ, ಅದು ಮಸಾಲೆ ಚೆನ್ನಾಗಿ ಹಿಡ್ಕೊಳ್ಳೋ ತನಕ. ನಾವು ಹಸಿ ಮಸಾಲೆ ಇನ್ನೂ ಸ್ವಲ್ಪ ಹಾಕೋದಕ್ಕೆ ಇದೆ, ಸೊ ಅಲ್ಲಿ ತನಕ ಅದು ಚೆನ್ನಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ. ಈಗ ಹಸಿ ಮಸಾಲೆಗೆ ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪ ಹುರಿಗಡಲೆ, ಒಂದು ಎರಡು ಟೇಬಲಷ್ಟು ಹರ್ ಹುರಿಗಡಲೆ. ಇದರ ಜೊ ಇದು ಗ್ರೈಂಡ್ ಆಗೋದಕ್ಕೆ ಒಂದು ಸ್ವಲ್ಪ ನಾನು ಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ, ಇಲ್ಲ ಅಂದರೆ ನೀಟಾಗಿ ಪೇ ಪೇಸ್ಟ್ ಥರ ಗ್ರೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನುಣ್ಣಗೆ ಪೇಸ್ಟ್ ಆಯಿತು. ಸೊ ಹಸಿ ಮಸಾಲೆಯನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫ್ರೈ ಆಗೋದಕ್ಕೆ ಬಿಟ್ಟು, ಇವಾಗ ನಾನು ಒಂದು ಎರಡು ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಎರಡು ತೆಂಗಿನಕಾಯಿಯನ್ನು ಪೂರ್ತಿ ನಾನು ಕಟ್ ಮಾಡಿ ಹಾಕ್ಕೊಂಡು ಅದರ ಹಾಲನ್ನು ತಕ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ಪ ಫೈನ್ ಪೇಸ್ಟ್ ಥರ ರುಬ್ಕೊಂಡು ಅದರ ಹಾಲನ್ನು ಎರಡೆರಡು ಸಲ ನಾನು ನೀರು ಹಾಕಿಬಿಟ್ಟು ಅದನ್ನು ಸೊ ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಲು ಬರಬೇಕು ನಮಗೆ. ಫುಲ್ ಕಾಯಿ ತುರಿ ಎಲ್ಲ ಫುಲ್ ಅದರಲ್ಲಿ ಇರೋವಂಥದ್ದೆಲ್ಲ ಫುಲ್ ನಾವು ಸ್ಪೂನಲ್ಲಿ ಪ್ರೆಸ್ ಮಾಡಿ ಮಾಡಿ ಹಾಲನ್ನು ತೆಕ್ಕೊಳ್ಬೇಕಾಗುತ್ತೆ. ಇದರಿಂದ ನಮಗೆ ನಾಟಿ ಕೋಳಿ ಸಾರೇನಿದೆ ತುಂಬ ಟೇಸ್ಟಿಯಾಗೂ ಬರುತ್ತೆ. ಮತ್ತು ನಮಗೆ ಸಾಂಬಾರು ಜಾಸ್ತಿ ಆಗಬೇಕು ಅಂತ ಇದ್ದರೆ ನಾವು ಆದಷ್ಟು ಅದನ್ನು ನೀಟಾಗಿ ಪ್ರೆಸ್ ಮಾಡಿಕೊಂಡು ಹಾಲನ್ನು ತೆಗಿಬೇಕಾಗುತ್ತೆ. ಇದರಿಂದ ಸಾಂಬಾರು ಟೇಸ್ಟು ಚೆನ್ನಾಗಾಗುತ್ತೆ ಮತ್ತು ಸಾಂಬಾರು ಕ್ವಾಂಟಿಟಿ ಕೂಡ ಜಾಸ್ತಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಪೂರ್ತಿ ಎರಡು ಕಾಯನ್ನು ನಾನು ನೀಟಾಗಿ ಗ್ರೈಂಡ್ ಮಾಡಿ ಅದನ್ನು ಹಾಲು ತೆಕ್ಕೊಂಡಾಗಿದೆ. ಸೊ ತುಂಬ ಬಂತು ಹಾಲು. ಸೊ ಈ ಹಾಲನ್ನೆಲ್ಲ ಹಾಕ್ಕೊಂಡು ಇವಾಗ ಸಾಂಬಾರನ್ನು ಬೇಯಲಿಕ್ಕೆ ಬಿಡೋಣ. ನೋಡ್ತಾ ಇರ್ಬೋದು, ಪ್ರೆಸ್ ಮಾಡ್ತಾನೆ ಇದ್ದೀನಿ, ತುಂಬ ಹಾಲು ಬರುತ್ತೆ. ಆದಷ್ಟು ನಾವು ಹಾಲು ಬರೋ ತನಕ ಅದು ವೈಟ್ ವೈಟ್ ಕಾಣಬೇಕು, ಅಲ್ಲಿ ತನಕ ನಾವು ಪ್ರೆಸ್ ಮಾಡಿಕೊಂಡು ಹಾಲು ತೆಗಿಬೇಕಾಗುತ್ತೆ. ಹಾಗೆ ಚಿಕನ್ ಟೇಸ್ಟ್ ಬರಬೇಕು ಅಂದರೆ ಬೇಯಬೇಕಾದ್ರೇ ಸ್ಟಾರ್ಟಿಂಗಲ್ಲಿ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನೀವು ಹಾಲು ಕಾಯಿ ಹಾಲು ಯೂಸ್ ಮಾಡಿಕೊಂಡು ಸಾಂಬಾರು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮತ್ತು ಇದನ್ನೇ ಮಾಡ್ತಾ ಇರ್ತೀರಾ, ಮತ್ತೆ ಮತ್ತೆ ಇದೇ ಥರ ಸಾಂಬಾರು ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು, ಸಾ ಹಾಲನ್ನು ಹಾಕ್ಕೊಂಡು ನೀಟಾಗಿ ಕೈಯಾಡಿಸ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಕೂಗೋದಕ್ಕೆ ಬಿಡ್ತೀನಿ. ಸೊ ನಾಟಿ ಕೋಳಿ ಆಗಿರೋದ್ರಿಂದ ಎರಡರಿಂದ ಮೂರು ವಿಸಿಲ್ ಕೂಗಿದರೆ ಸಾಕಾಗುತ್ತೆ. ಮೊದಲೇ ನಾವು ಫ್ರೈ ಮಾಡೋದಕ್ಕೆ ಬಿಟ್ಟಾಗ ಒಂದು ಸ್ವಲ್ಪ ಬೇಯ್ಕೊಂಡಿರುತ್ತೆ, ಹಾಗಾಗಿ ಎರಡು ಅಥವಾ ಮೂರು ವಿಸಿಲ್ ಸಾಕಾಗುತ್ತೆ. ನಾನು ಅಷ್ಟೇ ಕೂಗಿಸೋದು, ಇಲ್ಲಾಂದರೆ ಜಾಸ್ತಿ ಬೇಯ್ಕೊಳ್ಳುತ್ತೆ. ಈಗ ನಾನು ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಒಂದು ಸ್ವಲ್ಪ ಕಬಾಬ್ ಮಾಡೋಣ ಅಂತ ಇದ್ದೀನಿ. ಕಬಾಬ್ ಮಾಡೋದಕ್ಕೆ ಚಿಕನ್ ಒಂದು ಸ್ವಲ್ಪ ಬೇರೆಯೇ ತರಿಸ್ಕೊಂಡಿದ್ದೆ, ಅಂದರೆ ಸಾಫ್ಟು ಚಿಕನನ್ನು ತರಿಸ್ಕೊಂಡಿದ್ದೆ ಹಾಫ್ ಕೆ ಜಿ. ಈಗ ಅದನ್ನು ರೆಡಿ ಮಾಡ್ಕೊಳ್ತೀನಿ. ಸ್ಪರ್ಶ್ ಮಸಾಲನ ಹಾಕಿ ಮಾಡೋದು ನಾನು ಯಾವಾಗಲೂ. ಸ್ಪರ್ಶ್ ಚಿಕನ್ ಕಬಾಬ್ ಮಸಾಲ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಇವಾಗ ಪೂರ್ತಿ ಒಂದು ಬಕೆಟ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಕುಟಾಣಿಯಲ್ಲಿ ಒಂದು ಸ್ವಲ್ಪ ಶುಂಠಿ, ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಇಂಚು ಶುಂಠಿಯನ್ನು ಹಾಕ್ಕೊಂಡು ನೀಟಾಗಿ ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ಕುಟ್ಕೊಂಡು ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಕೆ ಜಿಗೆ ಒಂದು ಎಗ್ ಇದ್ದರೆ ಸಾಕಾಗುತ್ತೆ, ಒಂದು ಎಗ್ಗನ್ನು ಹಾಕ್ಕೊಳ್ತೀನಿ. ಹಾಗೆ ಇದರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು ಇದೆಲ್ಲವನ್ನು ಒಂದು ಸಮ ಪ್ರಮಾಣದಲ್ಲಿ ತಗೊಂಡ್ರೆ ಆಗುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಮೈದಾ, ಇದಿಷ್ಟನ್ನು ಹಾಕ್ಕೊಳ್ತೀನಿ. ನಾನು ಒಂದು ಅಂದಾಜಲ್ಲಿ ಹಾಕ್ಕೊಳ್ತೀನಿ, ಐ ಮೆಷರ್ಮೆಂಟಲ್ಲೇ ಗೊತ್ತಾಗುತ್ತೆ ನನಗೆ ಎಷ್ಟು ಅಂತೇಳಿ. ಸೊ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು ಕೈಯಲ್ಲಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಕಬಾಬು. ಸೊ ನಾನಿಲ್ಲಿ ಯಾವಾಗಲೂ ಇದೇ ಥರ ಮಾಡೋದು. ಅನ್ನಕ್ಕಾಗಿರ್ಬೋದು ಅಥವಾ ರೊಟ್ಟಿ ಜೊತೆ ಸೈಡ್ ಡಿಶ್ ಆಗಿ ಈ ಒಂದು ಕಬಾಬ್ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೈದಾ, ಕಾರ್ನ್ಫ್ಲೋರ್ ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು. ಉಪ್ಪೇನು ಹಾಕಬೇಕು ಅಂತ ಇಲ್ಲ, ಪಾಕೆಟಲ್ಲೇ ಉಪ್ಪು ಇರುತ್ತೆ. ಸೊ ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್, ಅದರ ಜೊತೆಗೆ ನಾನು ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕಿ ಇಟ್ಕೊಂಡಿದ್ದೆ. ಇರುವೆಗಳು ಬರ್ತಾ ಇರ್ತವೆ ಹಾ ವಾಶ್ ಮಾಡಿ ಇಟ್ಟರೆ. ಸೊ ಹಾಗಾಗಿ ಇರುವೆ ಬರಬಾರ್ದು ಅಂತೇಳಿ ಸ್ವಲ್ಪ ಮೊದಲೇ ನಾನು ಅರಿಶಿನ ಹಾಕಿ ಇಟ್ಟಿರ್ತೀನಿ. ಈಗ ಅದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಬಿಡ್ತೀನಿ. ಮ್ಯಾರಿನೇಟ್ ನೀವು ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಮಾಡಿದರೂ ಸಾಕಾಗುತ್ತೆ. ನಾನಿಲ್ಲಿ ಮಕ್ಕಳು ಈವ್ನಿಂಗ್ ಟೈಮ್ ಬರ್ತಾರೆ ಸ್ಕೂಲಿಂದ, ಸೊ ಆವಾಗ ಮಾಡಿಕೊಡೋಣ ಅಂತೇಳಿ ಮ್ಯಾರಿನೇಟ್ ಮಾಡ್ತಾ ಮಾಡಲಿಕ್ಕೆ ಬಿಟ್ಟಿದ್ದೀನಿ.
ಸೊ ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್, ತುಂಬ ಖುಷಿಯಾಗುತ್ತೆ. ಹಾಗೆ ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಮಾಡ್ತಾ ಇರ್ತೀರ. ಸೊ ಯಾರಾದರೂ ನೋಡ್ತಾ ಇದ್ದರೆ, ಹೊಸೊಬ್ಬರು ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ವಿಸಿಲ್ ಕೂಡ ಆಗಿದೆ, ಇವಾಗ ನೋಡ್ತಾ ಇರ್ಬೋದು. ಎರಡು ಎರಡರಿಂದ ಮೂರು ವಿಸಿಲನ್ನು ಕೂಗಿಸಿದ್ದೆ. ಈಗ ನೋಡ್ತಾ ಇರ್ಬೋದು ಎಣ್ಣೆ ಯಾವ ಥರ ಬಿಟ್ಕೊಂಡಿದೆ ಅಂತೇಳಿ. ತುಂಬ ತೆಳು ಕನ್ಸಿಸ್ಟೆನ್ಸಿ, ತೆಳುವಾಗಿರುತ್ತೆ, ಬಾಯಲ್ಲಿ ತಿನ್ನೋದಕ್ಕೆ ಅಷ್ಟು ಒಂದು ಖುಷಿಯಾಗುತ್ತೆ ಈ ನಾಟಿ ಕೋಳಿ ಸಾಂಬಾರು ಈ ಥರ ಮಾಡಿದರೆ. ಸೊ ಭಾನುವಾರದ ಬಾಡೂಟನ ನೀವು ಈ ಥರ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಆಯಿಲೆಲ್ಲ ನಾನು ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದು, ರುಬ್ಬಬೇಕಾದ್ರೆ ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದು ಎರಡು ಟೇಬಲ್ ಸ್ಪೂನಷ್ಟು. ಸೊ ಇವಾಗ ಆಯಿಲ್ ಅದಾಗಿ ಬಿಟ್ಕೊಂಡು ಮತ್ತು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಕೂಡ ನೋಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಪ್ಪು ಖಾರ ಏನಾದರೂ ಬೇಕು ಅನಿಸಿದರೆ ಮತ್ತೆ ಮೇಲ್ಗಡೆ ಹಾಕ್ಕೊಂಡು ಕುದಿಸ್ಕೊಳ್ಬೋದು ಅಂತೇಳಿ. ಹಾಗೆ ಇವಾಗ ನಾನು ಮಧ್ಯಾಹ್ನ ಅನ್ನಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ ಈ ನಾಟಿ ಕೋಳಿ ಸಾರು. ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ನಾಟಿ ಕೋಳಿ ಸಾರು. ಅನ್ನಕ್ಕಿರ್ಬೋದು, ರೊಟ್ಟಿಗಿರ್ಬೋದು. ನಾವು ಅಕ್ಕಿ ರೊಟ್ಟಿಯಲ್ಲೆಲ್ಲ ಜಾಸ್ತಿ ಲೈಕ್ ಮಾಡ್ತೀವಿ ಇದನ್ನು. ಹಾಗೆ ದೋಸೆ, ಇಡ್ಲಿ, ಪುಂಡಿ ಉಳಿದ್ರೆ ನಾವು ನೆಕ್ಸ್ಟ್ ಡೇ ನೀರು ದೋಸೆಗೂ ತುಂಬ ಸೂಟ್ ಆಗುತ್ತೆ. ತುಂಬ ಇಷ್ಟ ಆಯಿತು ನಮಗಂತೂ. ಸೊ ಈ ಥರ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಟ್ರೈ ಮಾಡಿದರೂ ಕೂಡ ತಿಳಿಸಿ. ಸೊ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈಗ ಕಬಾಬನ್ನು ಮಾಡೋಣ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಆದಷ್ಟು ಮೀಡಿಯಮ್ ಆಗಿ ಇಟ್ಕೊಂಡು ನಾವು ಕಬಾಬನ್ನು ಹಾಕಬೇಕು. ಸೊ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಈಗ ನಾನು ಸ್ಪೂನ್ ಸಹಾಯದಿಂದ ಅದನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಹಾಗೆ ಬಿಡಬೇಕಾದ್ರೆ ಗ್ಯಾಸನ್ನು ಸ್ಲೋ ಆಗಿ ಇಟ್ಕೊಂಡು ಮತ್ತು ಹಾಕಿದ ಮೇಲೆ ಒಂದು ಮೀಡಿಯಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಒಂದು ಐದು ನಿಮಿಷ. ಸೊ ಚೆನ್ನಾಗಿ ಇದರಿಂದ ಫ್ರೈ ಆಗುತ್ತೆ ಮತ್ತು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಅದರಲ್ಲೂ ಈ ಮಳೆಗಾಲದಲ್ಲಿ ನಾಟಿ ಕೋಳಿ ಸಾರು ಹಾಗೆ ಸೈಡಲ್ಲಿ ಈ ಒಂದು ಚಿಕನ್ ಕಬಾಬ್ ಇದ್ದರೆ ತುಂಬ ಸಖತ್ತಾಗಿರುತ್ತೆ ಊಟ. ಸೊ ನೀವು ಸಂಡೇ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಇದ್ದರೆ ಸೊ ಈ ಥರ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ ಸ್ನೇಹಿತರೆ, ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you for watching. Have a nice day. Bye bye.